ಮಂಡ್ಯ ನಗರದ ಕರ್ನಾಟಕ ಬಾರ್ ವೃತ್ತದಲ್ಲಿರುವಂಥ ಡಾಕ್ಟರ್ BR Ambedkar ಜೋಡಿ ರಸ್ತೆಯಲ್ಲಿ ಸಂವಿಧಾನ ದಿನಾಚರಣೆಯನ್ನು ಆಯೋಜಿಸಲಾಯಿತು. ಇನ್ನು ಈ ಕಾರ್ಯಕ್ರಮವನ್ನು ಸುಧಾ ಹನುಮಾರವರು ಮತ್ತು ತಾಳಸಸ ಮೋಹನ್ ರವರು ಮತ್ತು ಇನ್ನಿತರ ದಲಿತ ಮುಖಂಡರು ಒಟ್ಟಾಗಿ ಸೇರಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಏನೋ ಕಾರ್ಯಕ್ರಮದಲ್ಲಿ ಮಾತನಾಡಿದ ಭಾರತದ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ನೀಡಿರುವಂಥ, ಈ ದೇಶಕ್ಕೆ ಕೊಟ್ಟಿರುವಂಥ ಸಂವಿಧಾನ ಭಾಳ ಅಪಾರವಾದದ್ದು ಎಂದು ಗುಣಗಾನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸುಧಾ ಹನುಮಾರವರು, ತಾಳಸ ಮೋಹನ್ ರವರು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಬನ್ನಿ ಪ್ರೇಕ್ಷಕರೇ, ಏನೆಲ್ಲ ಅಪ್ಡೇಟ್ಸನ್ನು ಸಂಪೂರ್ಣ ಮಾಹಿತಿ ಕೊಡ್ತೀನಿ, ನೋಡ್ಕೊಂಡು ಬರೋಣ. ಓಕೆ ಅಣ್ಣ.
ಈ ನವೆಂಬರ್ 26ನೇ ತಾರೀಕು ಸಂವಿಧಾನವನ್ನು ಸಮರ್ಪಣೆ ಮಾಡದಂತಹ ಈ ಒಂದು ಶುಭ ದಿನದಂದು ನಾವೆಲ್ಲ ಇಲ್ಲಿ ಆಸೀನರಾಗಿದ್ದೇವೆ. ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಶುಭಾಶಯಗಳನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಈ ದೇಶದ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮರ್ಪಣೆ ಮಾಡಿದಂತಹ ಈ ದಿವಸವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ ಸಂಭ್ರಮದಿಂದ. ಹಾಗಾಗಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸಂವಿಧಾನದ ಪ್ರಕಾರವಾಗಿ ಜೀವನವನ್ನೇ ಮಾಡಬೇಕು. ಅವರು ಯಾವ ರೀತಿಯಲ್ಲಿ ದಿನನಿತ್ಯದ ಕಾರ್ಯಕ್ರಮಗಳನ್ನು ಮಾಡ್ತಾರೋ ಹಾಗೆ ಸಾಮಾಜಿಕವಾಗಿ ಸಮಾಜದಲ್ಲಿ ಸಂವಿಧಾನವನ್ನ ರೂಪಿಸಿಕೊಂಡು ಅದೇ ರೀತಿಯಲ್ಲಿ ಜೀವನವನ್ನ ಮಾಡಿ ಸಮಾಜವನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಭಾರತದ ಪ್ರತಿಯೊಬ್ಬರ ಪ್ರಜೆಯ ಒಂದು ಹಬ್ಬದ ದಿನ ಇವತ್ತು. ಯಾಕೆಂದ್ರೆ ಬ್ರಿಟಿಷರ ಸಂಕೋಲೆಯಿಂದ ಬಿಡುಗಡೆಗೊಂಡು ಸ್ವತಂತ್ರವಾಗಿ ಜೀವನ ಮಾಡಲಿಕ್ಕೆ ಪ್ರಾರಂಭ ಮಾಡಿದಂತ ನಮ್ಮೆಲ್ಲರ ಸುದಿನ ಇವತ್ತು. ನಮ್ಮ ಯಾವ ದೇವರ ದಿಂಡ್ರುಗಳು ಕೂಡ ನಮ್ಮ ಭವಿಷ್ಯವನ್ನ ಬದಲಾಯಿಸಲಿಲ್ಲ. ಶತಮಾನಗಳು ಅನುಭವಿಸಿದಂತ ನೋವುಗಳು ಈ ಭಾರತೀಯರಿಗೆ. ಆದ್ರೆ ಈ ಭಾರತದ ಸಂವಿಧಾನ ಬಂದ ನಂತರ ನಮ್ಮೆಲ್ಲರ ಬದುಕುಗಳು ಹಸನಾಗಕ್ಕೆ ಪ್ರಾರಂಭ ಆದವು. ಹಾಗಾಗಿ ಇವತ್ತು ಗದ್ದೆ ಉಳ್ತಿದ್ದವರು ಪ್ರಧಾನಿ ಆಗ್ತಾರೆ, ಕುರಿ ಮೇಯಿಸ್ತಿದ್ದವರು CM ಆಗ್ತಾರೆ, ಈಗೆಲ್ಲ ಪೌರ ಕಾರ್ಮಿಕರ ಕೆಲಸ ಮಾಡ್ಕೊಂಡು ಗ್ರಾಮದ ಸ್ವಚ್ಛ ಕೆಲಸ ಮಾಡ್ತಕ್ಕಂಥವ್ರು ಇವತ್ತು ರಾಷ್ಟ್ರದ ಪ್ರಧಾನಿ ಆಗ್ತಾರೆ, ರಾಷ್ಟ್ರಪತಿ ಆಗ್ತಾರೆ. ಅಂದ್ರೆ ಅದಕ್ಕೆ ನಿಜವಾಗ್ಲೂ ಕಾರಣ ಆದದ್ದು ಈ ಭಾರತದ ಸಂವಿಧಾನ. ನಮ್ಮೆಲ್ಲರ ಬದುಕು ಹಸನಾಗ್ಲಿಕ್ಕೆ ಕಾರಣ ಆಗಿರೋದು ಈ ಸಂವಿಧಾನ. ಈ ಸಂವಿಧಾನ ಸಮರ್ಪಣವಾದಂತ ಈ ದಿನವನ್ನ ನಾವೆಲ್ಲರೂ ಕೂಡ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು. ಕರ್ನಾಟಕ ಬಾರ್ ಸರ್ಕಲ್ ನಲ್ಲಿ ನಮ್ಮ ಸುಧಮ್ ಸರ್ ಮತ್ತೆ ಹಲವು ನಮ್ಮ ದಲಿತ ಮುಖಂಡರ ನೇತೃತ್ವದಲ್ಲಿ ಇವತ್ತು ಭಾರತದ ಸಂವಿಧಾನಕ್ಕೆ ಗೌರವ ಸಲ್ಲಿಸೋದ್ರ ಮೂಲಕ ಇವತ್ತು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಇದು ಬರೀ ಕೇವಲ ಈ ಒಂದು ಜನಕ್ಕಷ್ಟೇ ಅಲ್ಲ, ಭಾರತದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಈ ದಿನವನ್ನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿದ್ರೆ ಮಾತ್ರ ಸಾರ್ಥಕವಾಗುತ್ತೆ ನಮ್ಮ ಜೀವನ ಅಂತೇಳಿ ಈ ಒಂದು ಶುಭಾಶಯಗಳನ್ನ ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ಸಂವಿಧಾನ ಸಮರ್ಪಣಾ ದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ತಾಳಸಸನ್ ಮೋಹನ್, ಮಂಡ್ಯ.
ಈ ಭಾರತ ದೇಶದ ಸಂವಿಧಾನ ಸಮರ್ಪಣಾ ದಿನವನ್ನು ಎಲ್ಲರೂ ಸೇರಿ ಅಂಬೇಡ್ಕರ್ ಜೋಡಿ ರಸ್ತೆ ಅಂಬೇಡ್ಕರ್ ರಸ್ತೆ, ಮಂಡ್ಯ, ಕರ್ನಾಟಕ ಬಾರ್ ಸರ್ಕಲ್ಲಿನಲ್ಲಿ ಎಲ್ಲರ ಸಮ್ಮುಖದಲ್ಲಿ ನಾವು ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಸಂವಿಧಾನ ಸಮರ್ಪಣಾ ದಿನ ಎಂದರೆ ನಮ್ಮ ಮತ್ತು ಶೋಷಿತ ವರ್ಗ ಮತ್ತು ಅಲ್ಪಸಂಖ್ಯಾತರಿಗೆ ಹೊಸ ವರ್ಷವೆಂದು ತಿಳಿದುಕೊಳ್ಳಬೇಕು.
ಬರೋಣ ಮಾಡು.
ಹೊಸ ವರ್ಷ ಆಚರಣೆ ಯಾವಾಗ ಎಂದು ತಿಳಿದುಕೊಳ್ಳಬೇಕಾದರೆ ನಾವು ಸಂವಿಧಾನ ಬಂದ ದಿನವನ್ನು ಹೊಸ ವರ್ಷವೆಂದು ತಿಳಿದು ಸರ್ವರೂ ಸಹ ಸನ್ನದ್ಧರಾಗಿ ಹೊಸ ವರ್ಷವನ್ನು ಆಚರಣೆ ಮಾಡುವುದಕ್ಕಿಂತ ವಿಭಿನ್ನ ರೀತಿಯಲ್ಲಿ ಈ ಸಂವಿಧಾನ ದಿನಾಚರಣೆಯನ್ನು ಮಾಡುವುದು ಸೂಕ್ತವೆಂದು ನನ್ನ ಮನೋಭಾವನೆ. ಹನುಮ ರಾಷ್ಟ್ರೀಯ ಭೀಮಪಡೆ ಉಪಾಧ್ಯಕ್ಷರು, ಮಂಡ್ಯ.
ಭಾರತದ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕೆ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಸಹೋದರತ್ವ ಭಾವನೆಯನ್ನು ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ನವೆಂಬರ್ ತಿಂಗಳಲ್ಲಿ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಸಂವಿಧಾನ, ಜೈ ಭೀಮ್.